Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಫ್ರೆಂಡ್ಸ್. ಈಗಾಗಲೇ ಅವರೆಕಾಳು ಸೀಸನ್ ಶುರುವಾಗಿದೆ ಆಲ್ರೆಡಿ. ಸೊ ಅವರೆಕಾಳು ಸೀಸನಲ್ಲಿ ಒಂದ್ಸಲಿನಾದ್ರು ಮಾಡ್ತೀನಿ ತಿನ್ನಬೇಕು ಅಂತ ಅನ್ಸೋದು ಈ ಅವರೆಕಾಳು ರೊಟ್ಟಿ ಫ್ರೆಂಡ್ಸ್. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಈ ಅವರೆಕಾಳು ರೊಟ್ಟಿನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಅವರೆಕಾಳು ರೊಟ್ಟಿ ಮಾಡಲು ಎಳೆ ಅವರೆಕಾಳನ್ನ ತೊಗೊಳ್ಬೇಕು. ಸೊ ನನಗೆ ಅಮ್ಮ ಊರಿಂದ ಏನು ಎಳೆ ಅವರೆಕಾಯಿನ ಕೊಟ್ಟು ಕಳಿಸಿದ್ರು, ನಾನು ಅದರಲ್ಲೇ ಮಾಡೋಣ ಅಂತಂದ್ಬಿಟ್ಟು ಅವರೆಕಾಳನ್ನ ಅವರೆಕಾಳು ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಎಳೆದು ಅಂದರೆ ಆದಷ್ಟು ಎಷ್ಟು ಎಳೆದಾಗಿರುತ್ತೋ ಅಷ್ಟು ಎಳೆ ಅವರೆಕಾಯಿನ ನಾವು ತೊಗೋಬೇಕಿಲ್ಲಿ. ಸೊ ಒಂದು ಕುಕ್ಕರ್ಗೆ ಒಂದು ಕಪ್ಪಷ್ಟು ಅವರೆಕಾಳನ್ನು ಹಾಗೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ವಿಷಲ್ನ ಹಾಕಿಸ್ಕೊಳ್ತಾ ಇದ್ದೀನಿ. ಸೊ ಎಳೆ ಅವರೆಕಾಯಿ ಆಗಿರೋದ್ರಿಂದ ಒಂದು ವಿಷಲ್ ಸಾಕಾಗುತ್ತೆ, ಬಲ್ತಿರೋದಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಎಳೆ ಅವರೆಕಾಳನ್ನ ಯೂಸ್ ಮಾಡಿ ಒಂದೇ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಮನೇಲಿ ಮಾಡಿರೋಂಥ ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು. ಸೊ ಹಾಗಾಗಿ ವಿಜಯ ಗೋಲ್ಡ್ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತೀನಿ. ಸೊ ಈ ಫ್ರೆಂಡ್ಸ್, ಈ ವಿಜಯ ಗೋಲ್ಡ್ ಅಕ್ಕಿ ಹಿಟ್ಟು ತುಂಬಾ ತುಂಬಾ ಚೆನ್ನಾಗಿ ಬರುತ್ತೆ, ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸುಮಾರು ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಯಾಕಪ್ಪ ಅಂತಂದರೆ ಒಂದು ಬೌಲು ಅವರೆಕಾಳು ತೊಗೊಂಡಿದ್ದೆ. ಸೊ ಹಾಗಾಗಿ ಎರಡು ಬೌಲ್ನ ಅಕ್ಕಿ ಹಿಟ್ಟು ತೊಗೊಂಡ್ರೆ ಮೆಷರ್ಮೆಂಟು ಮತ್ತು ಮಿಶ್ರಣ ಏನಿದೆ, ಅಕ್ಕಿ ಹಿಟ್ಟಿದ್ದು ಮತ್ತು ಅವರೆಕಾಳು ಮಿಶ್ರಣ ಏನಿದೆ, ಇದು ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಬ್ಬಸಿಗೆ ಸೊಪ್ಪು, ನೆಕ್ಸ್ಟ್ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿನೂ ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅಜ್ವಾಯಿನ ಕೂಡ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಅಜ್ವಾಯಿನ ನಾವು ಹಾಕುವಾಗ ಸ್ವಲ್ಪ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಬೇಕು. ಸೊ ಈ ರೀತಿ ನಾವು ಕೈಯಲ್ಲಿ ಉಜ್ಜಿಬಿಟ್ಟು ಅಜ್ವಾಯಿನ ಹಾಕೋದ್ರಿಂದ ಸೊ ಅಜ್ವಾಯಿನ ಫ್ಲೇವರ್ ಕೂಡ ಬಿಡುತ್ತೆ. ಸೊ ಹಾಗೆ ರೊಟ್ಟಿ ತಿನ್ನುವಾಗ ನಮಗೆ ಅವರೆಕಾಳಿರ್ಬೋದು, ಅಜ್ವಾನ ಹಾಗೆ ಜೀರಿಗೆ ಬಾಯಿಗೆ ಸಿಗೋದ್ರಿಂದ ಅವರೆಕಾಳು ರೊಟ್ಟಿ ಟೇಸ್ಟು ಇನ್ನೂ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಹಾಗೆಯೇ ಕೆಲವರೆಲ್ಲ ಅವರೆಕಾಳು ರೊಟ್ಟಿ ಮಾಡುವಾಗ ಕ್ಯಾರೆಟ್ ತುರಿ ಇರ್ಬೋದು, ಮೂಲಂಗಿ ತುರಿ ಇರ್ಬೋದು, ಅಥವಾ ಸೌತೆಕಾಯಿ ತುರಿ ತುರಿದ್ಬಿಟ್ಟು ಹಾಕ್ತಾರೆ ಫ್ರೆಂಡ್ಸ್. ಹಾಗೆ ಮಾಡೋದ್ರಿಂದ ನಮಗೆ ಅದು ಅವರೆಕಾಳು ರೊಟ್ಟಿ ಅಂತ ಅನಿಸೋದಿಲ್ಲ, ತಾಳಿ ಪಟ್ಕೊಂತನೂ ಕೂಡ ಅನಿಸುತ್ತೆ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡುವಂಥ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟು ಬೇಯಿಸಿಟ್ಕೊಂಡಿರೋಂಥ ಅವರೆಕಾಳು ಏನಿದೆ, ಸೊ ಈ ಅವರೆಕಾಳನ್ನು ಕೂಡ ಇದಕ್ಕೆ ಸೇರಿಸಬೇಕು. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನಿಲ್ಲಿ ಅವರೆಕಾಳಿಗೆ ಏನು ನೀರು ಹಾಕಿದ್ದೀನಿ ಎಲ್ಲದನ್ನು ಕೂಡ ಒಂದೇ ಸರಿ ಹಾಕಿ ಸೇರಿಸ್ಕೋಬಾರ್ದು. ಯಾಕಪ್ಪ ಅಂದರೆ ಇನ್ ಕೇಸ್ ನೀರು ಜಾಸ್ತಿ ಆಗಿದ್ದರೆ ಸೊ ಅಕ್ಕಿ ಹಿಟ್ಟು ತುಂಬ ತೆಳುವಾಗಿ ಬರುತ್ತೆ. ಸೊ ಹಾಗಾಗಿ ಫಸ್ಟು ಅವರೆಕಾಳನ್ನ ಸೇರಿಸ್ಬಿಟ್ಟು ಸೊ ನಮಗೆ ನೆಕ್ಸ್ಟ್ ಎಷ್ಟು ಕ್ವಾಂಟಿಟಿಲಿ ಬೇಕೋ ಸೊ ಆಗ ನಾವು ಎಕ್ಸ್ಟ್ರಾ ನೀರು ಯೂಸ್ ಮಾಡದೆ ಬೇಯಿಸಿಟ್ಕೊಂಡಿರೋಂಥ ನೀರೇನಿದೆ ಸೊ ಈ ನೀರನ್ನು ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡಬೇಕು.
ಖಂಡಿತ ಫ್ರೆಂಡ್ಸ್, ಈ ಅವರೆಕಾಳು ಸೀಸನ್ ಮುಗಿಯೋದ್ರೊಳಗಡೆ ನೀವು ಒಂದ್ಸಲನಾದರೂ ಈ ಅವರೆಕಾಳು ರೊಟ್ಟಿ ಮಾಡಿ ತಿನ್ನಬೇಕು. ಯಾಕಪ್ಪ ಅಂದರೆ ಅಷ್ಟು ಟೇಸ್ಟಿಯಾಗಿ ತುಂಬ ರುಚಿಯಾಗಿ ಇರುತ್ತೆ. ನೀರು ತಣ್ಣಗಿದ್ದರೆ ಕೈಯಲ್ಲೇ ಮಿಕ್ಸ್ ಮಾಡ್ಬೋದು. ಸೊ ನೀರು ಬಿಸಿ ಇತ್ತು, ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಸ್ಪೂನ್ ತಗೊಂಡು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ನಾನು ಅದನ್ನು ಕೈಯಲ್ಲಿ ನೀಟಾಗಿ ನಾದ್ಕೋಬೇಕು. ಸೊ ಅವರೆಕಾಳು ಮೆತ್ತಗೆ ಬೆಂದಿರೋದ್ರಿಂದ ನಾವು ತುಂಬ ಫೋರ್ಸಾಗಿ ನಾದಬಾರ್ದು. ಸೊ ಮೀಡಿಯಮ್ಮಲ್ಲೇ ನಾದಿಟ್ಕೋಬೇಕು. ನಮ್ಮ ಕೈ ನಾವು ನಾದಿದ ಮೇಲೆ ನಮಗದು ಕೈ ಹಿಟ್ಟು ಕೈಗೆ ಅಂಟಬಾರ್ದು. ಸೊ ಅಲ್ಲಿವರೆಗೂ ಕೂಡ ನಾವು ನೀಟಾಗಿ ಸಾಫ್ಟಾಗೇ ಹಿಟ್ಟನ್ನೆಲ್ಲ ನಾದ್ಕೋಬೇಕು. ಮೇಲೆ ಸ್ವಲ್ಪ ಎಲ್ಲದೂ ಕೂಡ ನಾದಿದಾದಮೇಲೆ ಮೇಲೆ ಸ್ವಲ್ಪ ಬೇಕು ಅಂದರೆ ಎಣ್ಣೆನೂ ಕೂಡ ನಾವು ಸೇರಿಸ್ಬೇಕು. ನೆಕ್ಸ್ಟ್ ನಾವಿದಕ್ಕೆ ಒಂದು ಹೋಳಿಗೆ ಶೀಟ್ ಅಥವಾ ಒಬ್ಬಟ್ಟು ಶೀಟರ್ ಅಂತ ಏನಂತೀವಿ, ಸೊ ಅದನ್ನು ಯೂಸ್ ಮಾಡಿಬಿಟ್ಟು ಕೈ ಎರಡು ಕೈಯೂ ಕೂಡ ಎಣ್ಣೆ ಹಚ್ಕೊಂಡು ಸೊ ಆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಆ ಪೇಪರ್ಗೆ ಸವರ್ಕೊಂಡು ಒಂದು ಮೀಡಿಯಮ್ ಸೈಜ್ ದಪ್ಪ ದಪ್ಪ ಉಂಡೆಗಳನ್ನು ಮಾಡ್ಕೊಂಡ್ಬಿಟ್ಟು ನಾವು ನೀಟಾಗಿ ತೆಳುವಾಗಿ ತಟ್ಟಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಕೈಗೂ ಕೂಡ ಇದು ಸ್ವಲ್ಪನೂ ಅಂಟಾನೇ ಇಲ್ಲ, ಹಾಗೆ ಪೇಪರ್ಗೂ ಕೂಡ ಇದು ಅಂಟೋದಿಲ್ಲ. ಸೊ ನೀಟಾಗಿ ಅಂದರೆ ನೀಟಾಗಿ ಎಷ್ಟು ತೆಳುವು ಬೇಕೋ ಅಷ್ಟು ನಾವು ತಟ್ಕೋಬೋದು. ನಮಗೆ ರೊಟ್ಟಿ ತುಂಬ ತೆಳುವಾಗಿದ್ದರೆ ಇಷ್ಟಪಡ್ತೀವಿ. ಸೊ ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿಲಿ ಬೇಕೋ ಆ ಕನ್ಸಿಸ್ಟೆನ್ಸಿ, ದಪ್ಪ ಬೇಕು ಅಂದರೆ ದಪ್ಪ, ತೆಳು ಬೇಕು ಅಂದರೆ ತೆಳು ತಟ್ಕೋಬೋದು. ಹಿಟ್ಟನ್ನು ಕಲಸಿದ ಮೇಲೆ ಒಂದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಬಿಡಬೇಕು ಅಂತ ಅವಶ್ಯಕತೆ ಏನಿಲ್ಲ, ತಕ್ಷಣಕ್ಕೇ ಕೂಡ ನಾವು ಮಾಡಬಹುದು. ಈ ಅವರೆಕಾಳು ಸೀಸನ್ನಲ್ಲಿ ಮತ್ತೆ ಮತ್ತೆ ಮಾಡಿ ತಿನ್ನಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ನಾನೀಗಾಗಲೇ ಅವರೆಕಾಳು ಸೀಸನ್ ಸ್ಟಾರ್ಟ್ ಆದಮೇಲೆ ಎರಡು ಮೂರು ಸರಿ ಅವರೆಕಾಳು ರೊಟ್ಟಿನ ಮಾಡಿದ್ದೀನಿ. ನೋಡಿ, ಇಷ್ಟು ತೆಳುವಾದ ಮೇಲೆ ನೆಕ್ಸ್ಟು ಒಂದು ಕಾವಲಿ ಇಟ್ಬಿಟ್ಟು ಸೊ ಕಾವಲಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಕಾವಲಿ ಕಾದಿದ ಮೇಲೆ ತಟ್ಟಿಟ್ಕೊಂಡಿರೋಂಥ ರೊಟ್ಟಿನ ಹಾಕಿಬಿಟ್ಟು ನಾವಿಲ್ಲಿ ಬೇಯಿಸಬೇಕು. ಮಧ್ಯದಲ್ಲಿ ಈ ರೀತಿಯಾಗಿ ಒಂದು ಹೋಲ್ ಮಾಡಬೇಕು. ಯಾಕಪ್ಪ ಅಂದರೆ ಎಣ್ಣೆ ಅದು ಎಣ್ಣೆ ಹಾಕಿ ಬೇಯಿಸೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಒಂದು ಹೋಲ್ ಬೇಕು ಅಂದವರು ಹೋಲ್ ಮಾಡ್ಬೋದು, ಇಲ್ಲಾಂದರೆ ಬೇಡವಾಗಿರುತ್ತೆ. ನಾವಿದಕ್ಕೆ ಎಣ್ಣೆ ಅಥವಾ ತುಪ್ಪನ ಹಾಕಿ ಬೇಯಿಸಿದರೆ ತುಂಬಾ ರುಚಿಯಾಗಿರುತ್ತೆ. ಈ ಬಿಸಿ ಬಿಸಿಯಾದಂತಹ ಅವರೆಕಾಳು ರೊಟ್ಟಿಗೆ ಕಾಯಿ ಚಟ್ನಿ ತುಂಬಾ ಕಾಂಬಿನೇಷನ್ ಆಗಿರುತ್ತೆ. ಸೊ ಹಾಗೆಯೇ ಚಟ್ನಿ ಬೇಡ ಅಂದರೆ ಬಿಸಿ ಬಿಸಿ ಅವರೆಕಾಳು ರೊಟ್ಟಿಗೆ ತುಪ್ಪ ಇರಬಹುದು ಅಥವಾ ಬೆಣ್ಣೆನೂ ಹಾಕೊಂಡು ತಿಂದರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇದಾಗಿತ್ತು ಅವರೆಕಾಳು ರೊಟ್ಟಿ ಮಾಡೋ ವಿಧಾನ. ನೀವು ನಿಮ್ಮ ಮನೇಲಿ ಯಾವ ರೀತಿಯಾಗಿ ಅವರೆಕಾಳು ರೊಟ್ಟಿನ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೀವೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.